ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಹಾಯಾಗಿರಿ, ಆರಾಮಾಗಿರಿ, ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತು ನಾನು ನಿಮ್ಮ ಹತ್ರ ಹಂಚ್ಕೋಬೇಕಂತಿರೋ ವಿಚಾರ ಏನು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ನಾ ಹೇಳೋ ಮಾಹಿತಿನ ತಿಳಿಸಿ, ಹಂಚಿ, ಹಾಗಾಗಿ ಮಾಹಿತಿನ ಶೇರ್ ಮಾಡಿ, ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ನಮಗೂ ಒಂದು ಇನ್ಸ್ಪಿರೇಷನ್ ಅಲ್ವಾ.
ಓಕೆ, ನಾನಿವತ್ತು ನಿಮಗೆಲ್ಲ ಹೇಳಬೇಕಂತಿರೋ ವಿಚಾರ ಮೆದುಳಿನ ಆಹಾರದ ಬಗ್ಗೆ, ಮೆದುಳಿನ ಆರೈಕೆ ಬಗ್ಗೆ, ಆರೋಗ್ಯದ ಬಗ್ಗೆ ನಾನಿವತ್ತು ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ. ಈ ಮಾಹಿತಿನ ಎಲ್ರಿಗೂ ಶೇರ್ ಮಾಡಿ ಫ್ರೆಂಡ್ಸ್, ಯಾಕೆಂದರೆ ಎಲ್ಲರೂ ತಿಳ್ಕೊಳ್ಳಿ. ಎಲ್ಲರೂ ತಿಳ್ಕೊಂಡ್ರೆ ಅವರ ಆರೋಗ್ಯ, ಮೆದುಳಿನ ಆರೋಗ್ಯನ ಚೆನ್ನಾಗಿ ನೋಡ್ಕೋಬೋದು. ಅವರ ಆರೋಗ್ಯನೂ ಕೂಡ ಚೆನ್ನಾಗಿ ನೋಡ್ಕೋಬೇಕು. ಆರೋಗ್ಯ ತುಂಬ ಮುಖ್ಯ ಇವಾಗ ಫ್ರೆಂಡ್ಸ್, ಹಾಗಾಗಿ ಹೇಳ್ತಾ ಇದ್ದೀನಿ, ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ. ಮೆದುಳಿನ ಮೆದುಳಿನ ಆರೋಗ್ಯಕ್ಕೆ ಯಾವೆಲ್ಲ ಥರ ನಾವು ಪೋಷಕಾಂಶಗಳನ್ನ ನಾವು ಸ್ವೀಕರಿಸಬೇಕು, ಸೇವನೆ ಮಾಡಬೇಕು, ಮತ್ತು ಹೇಗೆಲ್ಲ ನಾವು ನೋಡ್ಕೋಬೇಕು, ಮೆದುಳಿಗೆ ಚೆನ್ನಾಗಿ ಸಕ್ರಿಯವಾಗಿ ಕೆಲಸ ಮಾಡಬೇಕು ನಮ್ಮ ಮೆದುಳು ಅಂದರೆ ಏನೆಲ್ಲ ನಾವು ಮಾಡಬೇಕಾಗತ್ತೆ ಅನ್ನೋದ್ರ ಬಗ್ಗೆ ನಾನು ಹೇಳ್ತೀನಿ. ಮೆದುಳಿನ ಆಹಾರ ಅಂದರೆ ಫಸ್ಟು ನಾವು ತಗೊಳ್ಳುವಂಥ ಫುಡ್ಡು ನಮ್ಮ ಮೆದುಳಿನ ಮೇಲೆ ತುಂಬ ಪರಿಣಾಮ ಬೀರುವಂಥದ್ದಾಗಿರುತ್ತೆ. ಹಾಗಾಗಿ ನಾವು ಒಳ್ಳೆ ರೀತಿ ಆಹಾರನ ನಾವು ಸೇವನೆ ಮಾಡಬೇಕು. ಈಗ ನಾವು ಕರುಳು ಚೆನ್ನಾಗಿ ನೋಡಿಕೊಂಡ್ರೆ ನಮ್ಮ ಮೆದುಳು ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ನಮ್ಮ ದೇಹದಲ್ಲಿ ಕರಳು ಚೆನ್ನಾಗಿ ಕೆಲಸ ಮಾಡಬೇಕು. ಹಾಗಾಗಿ ದಿನನಿತ್ಯವೂ ಈ ಕಾರ್ಬೋಹೈಡ್ರೇಟ್ ಫುಡ್ ಅಂತ ಏನಿದೆಯಲ್ಲ, ಅದನ್ನು ನಾವು ಡೈಲಿ ತಗೊಳ್ಳೇಬೇಕು. ಈಗ ಮೂರು ಟೈಮ್ ಊಟ ತೊಗೋತೀವಿ ಅಂದರೆ ನಾವು ಕಾರ್ಬೋಹೈಡ್ರೇಟ್ ಇರಲೇಬೇಕು ಅದರಲ್ಲಿ. ಒನ್ ಟೈಮ್ ಎರಡು ಟೈಮ್ ಆದರೂ ನಾವು ಕಾರ್ಬೋಹೈಡ್ರೇಟ್ ಸೇವನೆ ಮಾಡಲೇಬೇಕು. ಆ ಕಾರ್ಬೋಹೈಡ್ರೇಟ್ ಅಂದರೆ ಏನು, ಯಾವುದ್ರಲ್ಲಿ ಸಿಗುತ್ತೆ ಅಂದರೆ, ಈ ನಾವು ಸೇವನೆ ಮಾಡುವಂಥ ಆಹಾರ ಯಾವುದಾಗಿದೆ, ಅಕ್ಕಿಯಿಂದ ಸೇವನೆ ಮಾಡ್ತೀವಿ, ರಾಗಿ ಸೇವನೆ ಮಾಡ್ತೀವಿ, ಗೋಧಿ, ಈ ಥರ ಊಟಗಳು ನಾವು ಧಾನ್ಯಗಳಿಂದ ಸೇವನೆ ಮಾಡುವಂತಹ ಎಲ್ಲ ಊಟದಲ್ಲೂ ಕೂಡ ಕಾರ್ಬೋಹೈಡ್ರೇಟ್ ಇರುತ್ತೆ. ಮತ್ತು ಹಾಲಿಂದನೂ ಕೂಡ ತುಂಬ ಹೆಚ್ಚಾಗಿರುತ್ತೆ. ಈಗ ನಾವು ಕಾರ್ಬೋಹೈಡ್ರೇಟ್ ಅಂತಾನೆ ಅಲ್ಲ, ನಾವು ಬೇಕಾಗಿರುವಂಥ ದೇಹಕ್ಕೆ ಬೇಕಾಗಿರುವಂಥ ಕೊಬ್ಬಿನಾಂಶಗಳು, ಪ್ರೋಟೀನ್ ಇವೆಲ್ಲ ನಮ್ಮ ಕರುಳಿನ ಮೇಲೆ ತುಂಬ ಒಳ್ಳೆಯ ಪರಿಣಾಮನ ಬೀರುತ್ತೆ. ನಮ್ಮ ಕರುಳು ಚೆನ್ನಾಗಿ ಕೆಲಸ ಮಾಡ್ತಾ ಇದೆ ಅಂತ ಅಂದರೆ ನಮ್ಮ ಮೆದುಳು ಕೂಡ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಹಾಗಾಗಿ ಈ ಆಹಾರಗಳನ್ನ ನಾವು ಸೇವನೆ ಮಾಡಲೇಬೇಕು ಡೈಲಿ. ಅಕ್ಕಿ, ರಾಗಿ, ಗೋಧಿ ಮತ್ತು ಹಣ್ಣುಗಳು, ಸೀಸನಲ್ಲಿ ಸಿಗುವಂಥ ಹಣ್ಣುಗಳು, ಅದ್ರ ಬಗ್ಗೆಯೂ ಕೂಡ ಹೇಳ್ತೀನಿ. ಈಗ ಕಾರ್ಬೋಹೈಡ್ರೇಟು ಮತ್ತು ಪ್ರೋಟೀನ್ ಬಗ್ಗೆ ಹೇಳ್ತೀನಿ. ಪ್ರೋಟೀನ್ ಯಾವುದ್ರಲ್ಲೆಲ್ಲ ಸಿಗುತ್ತೆ ಅಂದರೆ ಹಾಲಲ್ಲಿ ಹೆಚ್ಚಾಗಿ ಸಿಗುತ್ತೆ ಪ್ರೋಟೀನು ನಮಗೆ. ಅದನ್ನು ಬಿಟ್ಟರೆ ಮತ್ತು ನಮಗೆ ಈ ಮೊಟ್ಟೆಯಲ್ಲಿ ನಾನ್ ವೆಜಿಟೇರಿಯನ್ಸ್, ವೆಜ್ಜು ಕೂಡ, ಮೊಟ್ಟೆ ವೆಜ್ಜು ಕೂಡ ಅಂತ ಹೇಳ್ತಾರೆ ಈಗ. ಹಾಗಾಗಿ ವೆಜಿಟೇರಿಯನ್ ಲಿಸ್ಟಲ್ಲಿದೆ ಮೊಟ್ಟೆ ಕೂಡ. ಮೊಟ್ಟೆನ ಬೇಯಿಸಿ ನಾವು ಬಾಯ್ಲ್ಡ್ ಮಾಡಿ ನಾವು ಹಾಗೆ ಸ್ವೀಕ ಸ್ವೇ ಸೇವನೆ ಮಾಡೋದ್ರಿಂದ ತುಂಬ ಒಳ್ಳೆಯ ಪ್ರೋಟೀನ್ ಕೂಡ ನಮಗೆ ಮೊಟ್ಟೆಯಿಂದ ಸಿಗುತ್ತೆ. ಮತ್ತು ಈ ಧಾನ್ಯಗಳು ಅಂತಂದರೆ ಹೆಸರು ಕಾಳಲ್ಲಿ ತುಂಬ ರಿಚ್ಚಾಗಿ, ತುಂಬ ಹೆತ್ತೆ ಹೆಚ್ಚೆ.
ಹೆಚ್ಚಾಗಿ ಹೆಚ್ಚೆ ಯಥೇಚ್ಛವಾಗಿ ಸಿಗುವಂಥದ್ದು ಅಂದರೆ ಹೆಸರು ಕಾಳಲ್ಲಿ ಪ್ರೋಟೀನ್ ಜಾಸ್ತಿನೇ ಸಿಗುತ್ತೆ. ಮಕ್ಕಳಿಗೆ ಬೆಳವಣಿಗೆಗೆ ಹೆಸರು ಕಾಳನ್ನು ನೆನೆಸಿ ಅದನ್ನು ಪಲ್ಯ ಥರ ಮಾಡಿಕೊಡೋದು, ಹೆಸರು ಕಾಳು ಹೊಸಲಿ ಈ ಥರ ಮಾಡಿ ಮಕ್ಕಳಿಗೆ ದಿನನಿತ್ಯ ಆಹಾರದಲ್ಲಿ ನಾವು ಕೊಡ್ತಾ ಬಂದರೆ ಮೆದುಳಿನ ಸಕ್ ಶಕ್ತಿ ತುಂಬಾ ಹೆಚ್ಚಾಗುತ್ತೆ. ಅವರ ಆರೋಗ್ಯನೂ ಕೂಡ ಚೆನ್ನಾಗಿ ಆಗುತ್ತೆ. ಅವರ ಫಿಸಿಕಲ್ ಗ್ರೋತ್ ಏನದೆ, ದೈಹಿಕ ಬೆಳವಣಿಗೆ ಏನಿದೆ ಅದನ್ನು ನಾವು ಚೆನ್ನಾಗಿ ಕಾಣಬಹುದು. ಹಾಗಾಗಿ ಹೆಸರು ಕಾಳನ್ನು ಕೊಡಿ, ರಿಚ್ ಆಗಿದೆ ಅದರಲ್ಲಿ ಪ್ರೋಟೀನು. ಮತ್ತು ಮೊಟ್ಟೆ ಸೇವನೆಯಿಂದನೂ ಕೂಡ ಅಷ್ಟೇ. ಹಾಲನ್ನು ಕೂಡ ಮಕ್ಕಳಿಗೆ ಜಾಸ್ತಿ ಕೊಡಿ. ನಾವು ಕೂಡ ಅಷ್ಟೇ, ಮಕ್ಕಳು ಕೂಡ ಅಂತ ಅಲ್ಲ, ನಾವು ದೊಡ್ಡವರು ಕೂಡ ಅಷ್ಟೇ. ಇದರ ಸೇವನೆ ಹೆಚ್ಚಾಗಿ ಮಾಡೋದ್ರಿಂದ ನಮ್ಮ ಮೆದುಳಿನ ಆರೈಕೆಗೆ ನಾವು ಉತ್ತಮವಾದ ಪೋಷಕಾಂಶಗಳನ್ನ ನಾವು ನೀಡ್ತೀವಿ. ಮತ್ತು ಇನ್ನೊಂದು ಏನಂದರೆ ತರಕಾರಿಗಳು ತರಕಾರಿಗಳು ಎಲ್ಲ ಥರ ತರಕಾರಿಗಳು ತಿನ್ಬೋದು. ಆದರೆ ಕೆಲವರು ತಿನ್ನೋದಿಲ್ಲ. ತರಕಾರಿಗಳಂದರೆ ಕೆಲವ್ರಿಗೆ ಇಷ್ಟ ಆಗೋದಿಲ್ಲ. ಆದರೆ ಬೆಂಡೆಕಾಯಿ ಮಾತ್ರ ಮಿಸ್ ಮಾಡದೆ ತಗೊಳ್ಳಿ. ಅದು ಉತ್ತಮ ಆಹಾರವಾಗಿದೆ ಮೆದುಳಿಗೆ, ನಮ್ಮ ಮೆದುಳಿಗೆ ಅತ್ಯುತ್ತಮ ಆಹಾರವಾಗಿದೆ. ಮತ್ತು ಈ ಸೊಪ್ಪುಗಳಂದರೆ ಎಲ್ಲ ಥರ ಸೊಪ್ಪುಗಳು ಸಿಗುತ್ತೆ. ಇವಾಗ ಮಾರ್ಕೆಟಲ್ಲಿ ಎಲ್ಲ ಥರ ಸೊಪ್ಪುಗಳು ಸಿಗುತ್ತೆ. ಅದರಲ್ಲಿ ಪಾಲಕ್ ಸೊಪ್ಪು ತುಂಬ ಹೆಚ್ಚಾಗಿ ಪ್ರೋಟೀನು, ಕ್ಯಾಲ್ಶಿಯಮ್ಮು, ಕಾರ್ಬೋಹೈಡ್ರೇಟು ಎಲ್ಲ ಥರ ಪೋಷಕಾಂಶಗಳ ಆಗರವೇ ಅಂತ ಹೇಳ್ಬೋದು ನಾವು ಈ ಪಾಲಕ್ ಸೊಪ್ಪನ್ನು. ಆ ಪಾಲಕ್ ಸೊಪ್ಪನ್ನು ನಾವು ತೊಗೋಬೇಕು, ಡೈಲಿನೇ ತೊಗೋಬೇಕು. ಇದನ್ನು ಡೈಲಿ ತೊಗೋತಾ ಬಂದರೆ ತುಂಬ ಒಳ್ಳೆಯ ಆಹಾರ ನಮ್ಮ ದೇಹಕ್ಕೆ ಇದು. ಮಕ್ಕಳಿಗೂ ಕೂಡ ಅಷ್ಟೇ, ಮಕ್ಕಳಿಗೆ ತುಂಬಾ ಒಳ್ಳೆಯ ಆಹಾರ ಇದಾಗಿರೋದ್ರಿಂದ ಪಾಲಕ್ ಸೊಪ್ಪನ್ನು ಅಷ್ಟೇ ಡೈಲಿ ಬೇಸಿಸಾಗಿ ಕೊಡ್ತಾ ಬನ್ನಿ. ಹೆಸ್ರು ಕಾಳು, ಮೊಟ್ಟೆ, ಈ ಹಾಲು, ಈ ಪಾಲಕ್ ಸೊಪ್ಪು, ಈ ಥರ ಆಹಾರಗಳು ಹೆಲ್ದಿಯಾಗಿರುವಂಥವು ಆಹಾರಗಳನ್ನ ನಾವು ಮಕ್ಕಳಿಗೆ ಕೊಡ್ತಾ ಬರೋದ್ರಿಂದ ಅವರು ಉತ್ತಮವಾದ ಬೆಳವಣಿಗೆ ಮತ್ತು ಅವರು ಹೆಚ್ಚಾಗಿ ಅವರು ಚಟುವಟಿಕೆಗಳಲ್ಲಿ ತೊಡ್ಕೋತಾರೆ. ತುಂಬ ಶಕ್ತಿ ಚೆನ್ನಾಗಿದ್ದರೆ, ಎನರ್ಜಿ ಚೆನ್ನಾಗಿದ್ದರೆ ಅವರು ಆ ಜಾಸ್ತಿ ಆ್ಯಕ್ಟಿವಿಟಿ ಅಂದರೆ ಚಟುವಟಿಕೆಗಳಲ್ಲಿ ಜಾಸ್ತಿ ಮಾಡ್ತಾರೆ. ಹಾಡೋದು, ಓದೋದು, ಡ್ಯಾನ್ಸ್ ಮಾಡೋದು, ಅವ್ರಿಗೆ ಇಚ್ಛೆ ಏನಿರುತ್ತೋ ಅವ್ರದ್ದು ಯಾವುದೋ ಒಂದು ಚಟುವಟಿಕೆಯಲ್ಲಿ ಮುಂದೆ ಇರ್ತಾರೆ, ಅದರ ಬಗ್ಗೆ ಹೆಚ್ಚು ಗಮನ ಕೊಡ್ತಾರೆ ಮತ್ತು ಹೆಲ್ದಿಯಾಗಿ ಇರ್ತಾರೆ ಮಕ್ಕಳು. ಬ್ರೈನ್ ತುಂಬಾ ತುಂಬಾ ಮುಖ್ಯವಾಗುತ್ತೆ ನಮಗೆ ಈ ಚಟುವಟಿಕೆ ಚಟುವಟಿಕೆಗಳಲ್ಲಿ ತೊಡಗೋದಕ್ಕೆ. ಹಾಗಾಗಿ ಇದನ್ನು ನೀವು ಆಹಾರಗಳನ್ನ ಕೊಡ್ತಾ ಬನ್ನಿ. ಮತ್ತು ಗೆಣಸು ಅಂತ ಹೇಳ್ತಾರೆ, ಮರಗೆಣಸು ಮತ್ತು ಸಿಹಿ ಗೆಣಸು, ಇದನ್ನು ಕೂಡ ಅಷ್ಟೇ. ಇದನ್ನು ಆಹಾರ ರೂಪದಲ್ಲಿ ವಾರಕ್ಕೊಂದು ಎರಡು ದಿವಸ, ವಾರಕ್ಕೊಂದು ದಿವಸ ಇದರ ಸೇವನೆ ಮಾಡ್ತಾ ಬಂದರೆ ನಮ್ಮ ಮೆದುಳಿಗೆ ಉತ್ತಮವಾದ ಆಹಾರ ಇದಾಗಿದೆ. ಮತ್ತು ನಾನ್ ವೆಜಿಟೇರಿಯನ್ಸ್ ಕೂಡ ಅವರು ಮೀನನ್ನು ಸೇವನೆ ಮಾಡ್ಬೋದು. ಮೀನಲ್ಲಿ ಒಮೆಗಾ ತ್ರೀ, ಒಮೆಗಾ ಸಿಕ್ಸ್ ಜಾಸ್ತಿ ಸಿಗೋದ್ರಿಂದ ಬ್ರೈನಿಗೆ ತುಂಬ ಉತ್ತಮವಾದ ಆಹಾರ ಅದಾಗಿದೆ. ಮತ್ತು ನಾನ್ ವೆಜಿಟೇರಿಯನ್ ಅಲ್ಲ, ನಾವು ವೆಜ್ ಮಾತ್ರ ತಿನ್ನೋರು ಅಂದರು ಒಮೆಗಾ ತ್ರೀ ಕ್ಯಾಪ್ಸೂಲ್ಸ್ ಕೂಡ ಸಿಗುತ್ತೆ, ಅದನ್ನು ನೀವು ಸೇವನೆ ಮಾಡಬಹುದು.
ಮತ್ತು ಇನ್ನೊಂದು ಏನಂದರೆ, ಈ ಡ್ರೈ ಫ್ರೂಟ್ಸ್ ಅಂತ ಏನು ಕರಿತೀವಿ, ಒಣ ಹಣ್ಣುಗಳು ಅಂತ ಕರಿತೀವಿ, ಅದು ಸೀಸನಲಲ್ಲಿ ಸಿಗೋದಿಲ್ಲ, ಎಲ್ಲ ಸೀಸನಲ್ಲೂ ಸಿಗುತ್ತೆ. ಈ ಸೀಸನಲ್ ಫುಡ್ ಅಂದರೆ ಸೀಸನಲ್ಲಿ ಮಾತ್ರನೇ ಸಿಗೋದು, ಎಲ್ಲ ಸೀಸನಲ್ಲೂ ಸಿಗೋದಿಲ್ಲ. ಈ ಡ್ರೈ ಫ್ರೂಟ್ಸ್ ಮಾತ್ರ ನಮಗೆ ಯಾವಾಗ ಬೇಕಾದರೂ ನಾವು ಅದನ್ನು ತೊಗೋಬೋದು. ಮಾರ್ಕೆಟಲ್ಲಿ ಈಗ ತುಂಬಾ ಅವೈಲಬಿಲಿಟಿ ಸಿಗುತ್ತೆ. ಈ ಬಾದಾಮಿ, ಗೋಡಂಬಿ, ಪಿಸ್ತಾ, ಅಂಜೂರ, ಖರ್ಜೂರ, ಈ ಹಣ್ಣುಗಳನ್ನು, ಈ ಒಣ ಹಣ್ಣುಗಳ ಏನಿದೆ ಈ ಹಣ್ಣುಗಳನ್ನು ಹಾಗೆಯೇ ತೊಗೋಬೋದು. ಇಲ್ಲ ನಮಗೆ ನಮ್ಮ ಬಾಡಿ ಹೀಟಾಗಿದೆ, ಉಷ್ಣಾಂಶ ಹೆಚ್ಚಾಗಿದೆ ಅಂತ ಹೇಳೋರು ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ಕೂಡ ತೊಗೋಬೋದು. ಮತ್ತು ಈ ಕಸ್ತೂರಿ ಬೀಜ, ಸಬ್ಜಿ ಅಂತ ಹೇಳ್ತಾರೆ ನೋಡಿ, ಚಿಯಾ ಸೀಡ್ಸ್ ಅಂತ ಹೇಳ್ತಾರೆ, ಇದನ್ನು ಕೂಡ ರಾ ನೆನೆಸಿಟ್ಟು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲೇ ತಗೊಳ್ಳೋದ್ರಿಂದ ಉತ್ತಮವಾದ ಪರಿಣಾಮವನ್ನು ನಾವು ನಾವು ನೋಡ್ತೀವಿ. ನಮ್ಮ ಮೆದುಳಿಗೆ ಒಳ್ಳೆ ಆಹಾರ ಇದು. ಖಾಲಿ ಹೊಟ್ಟೆಯಲ್ಲಿ ನಾವು ಏನು ಸೇವನೆ ಮಾಡ್ತೀವೋ ಅದು ನಮ್ಮ ಮೆದುಳನ್ನು ತುಂಬ ಚುರುಕಾಗಿರಿಸುತ್ತೆ ಮತ್ತು ತುಂಬ ಆರೋಗ್ಯವಾಗಿ ಇರಿಸುತ್ತೆ. ಖಾಲಿ ಹೊಟ್ಟೆಯಲ್ಲಿ ನಾವು ಸ್ವೀಕಾರ ಮಾಡೋದು ಅದಕ್ಕೆ ಹೇಳೋದು. ಕೆಲವೊಂದು ಪದ್ಧತಿಗಳು, ಔಷಧಿ ಪದ್ಧತಿಗಳು ಹೇಳ್ತಾರೆ ಗೊತ್ತಾ, ಖಾಲಿ ಹೊಟ್ಟೆಲಿ ತೊಗೊಳ್ಳಿ, ತುಂಬ ಒಳ್ಳೆ ಪರಿಣಾಮ ನೋಡ್ತೀರಾ ನೀವು ಅಂತ. ಹಾಗೆ ನಮ್ಮ ಮೆದುಳಿನ ಮೇಲೆ ಅದು ನೇರ ಪರಿಣಾಮ ಬೀರೋದ್ರಿಂದ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಇದನ್ನು ತಗೊಳ್ಳೋದು ತುಂಬಾ ಉತ್ತಮ ಅಂತ ನಾನು ಹೇಳ್ತೀನಿ. ಈ ಕುಂಬಳಕಾಯಿ ಬೀಜ ಬೀಜಗಳು ಅಷ್ಟೇ, ಈ ಕಲ್ಲಂಗಡಿ ಬೀಜ, ಕುಂಬಳಕಾಯಿ ಬೀಜ ಇವುಗಳು ಅಷ್ಟೇ. ಇವುಗಳ ಇವುಗಳನ್ನ ಡ್ರೈ ಫ್ರೂಟ್ಸ್ ಜೊತೆ ನೀವು ತೊಗೋಬೋದು. ಅದನ್ನು ತಗೋತಾ ಬಂದರೆ ನಿಮಗೆ ಕ್ರಮೇಣ ಗೊತ್ತಾಗುತ್ತೆ ನಿಮಗೆ ಆ ಮೆದುಳಿನ ಶಕ್ತಿ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾಯಿದೆ. ಮೆಮೊರಿನೂ ಅಷ್ಟೇ ಚೆನ್ನಾಗಿ ಕೆಲಸ ಮಾಡ್ತಾಯಿದೆ. ನಮ್ಮ ಮೆದುಳು ಚೆನ್ನಾಗಿದ್ರೆ ಅಲ್ವಾ ಎಲ್ಲನೂ ಚೆನ್ನಾಗಿ ನಮಗೆ ಗೈಡ್ ಮಾಡೋಕ್ಕಾಗೋದು. ಒಂದು ಏನಾದರೂ ಒಂದು ವಸ್ತು ಲಿಫ್ಟ್ ನಾವು ತೊಗೋಬೇಕು ಅಂದರೆ ನಮ್ಮ ಮೈಂಡ್ ಹೇಳಬೇಕು ಅದನ್ನು ತಗೋ ಅಲ್ಲಿದೆ ಅಂತ. ಇಲ್ಲ ಯಾವುದಾದ್ರೂ ಒಂದು ವಸ್ತು ನೋಡಬೇಕು ಅಂದರೆ ಅದನ್ನು ನೋಡು, ಅದನ್ನು ಅಲ್ಲಿದೆ ನೋಡು ಅಂತ ಹೇಳಬೇಕು. ಇಲ್ಲ ಏನಾದರೂ ಒಂದು ಸಬ್ ಶಬ್ದನ ಕೇಳಿಸ್ಕೋಬೇಕಂದ್ರೆ ಅದು ಒಂದು ಶಬ್ದ ಬರ್ತಾಯಿದೆ ಕೇಳಿಸ್ಕೊಳ್ಳಿ ಅಂತ ನಮಗೆ ಒಂದು ಮೈಂಡ್, ನಮ್ಮ ಮೈಂಡ್ ಏನಿದೆ ಅದು ಗೈಡ್ ಮಾಡಬೇಕು. ನಮ್ಮ ಮೈಂಡು ತುಂಬಾ ಮುಖ್ಯ, ನಮ್ಮ ಮೆದುಳು ತುಂಬಾ ಮುಖ್ಯ ನಮಗೆ. ಹಾಗಾಗಿ ಮೆದುಳಿನ ಆರೈಕೆ ಚೆನ್ನಾಗಿ ಮಾಡಿ, ಮನ್ ಮೆದುಳನ್ನು ಚೆನ್ನಾಗಿ ನೋಡಿಕೊಂಡ್ರೆ ನಾವೆಲ್ಲ ಎಷ್ಟೊಂದೆಲ್ಲ ಪ್ರಯೋಜನಗಳನ್ನ ನಾವು ನೋಡ್ತೀವಿ, ಎಷ್ಟೊಂದೆಲ್ಲ ಬದಲಾವಣೆಗಳನ್ನ ನಮ್ಮ ಜೀವನದಲ್ಲಿ ನಾವು ನೋಡ್ತೀವಿ. ಹಾಗಾಗಿ ಮ ಮೆದುಳನ್ನು ಚೆನ್ನಾಗಿ ಆರೈಕೆ ಮಾಡಿ, ಉತ್ತಮವಾದ ಆಹಾರಗಳನ್ನ ಸೇವನೆ ಮಾಡಿ. ನಾವು ಉತ್ತಮ ಆಹಾರಗಳನ್ನ ನೆಗ್ಲೆಕ್ಟ್ ಮಾಡಬಾರ್ದು. ಡೈಲಿ ಬೇಸಿಸಾಗಿ ತೊಗೊಳ್ಳೇಬೇಕು. ಸಿರಿಧಾನ್ಯಗಳಂತೆಲ್ಲ ಸಿಗುತ್ತೆ ಈಗೆಲ್ಲ ನೋಡಿದಾರಲ್ವ, ಸಿರಿಧಾನ್ಯಗಳು ಈ ಆಹಾರ ಪದ್ಧತಿಲಿ ಧಾನ್ಯಗಳು, ಬೇಳೆ ಕಾಳುಗಳು, ಹಣ್ಣುಗಳು, ಸೀಸನಲ್ಲಿ ಫ್ರೂಟ್ಸ್ ಅಂತ ಎಲ್ಲ ಸಿಗುತ್ತೆ. ಈ ಸೀಸನಲ್ಲಿ ಯಾವ್ಯಾವ ಫ್ರೂಟ್ ಬರುತ್ತೋ ಅದೆಲ್ಲ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಅದು ನಮ್ಮ ಮೆದುಳಿಗೂ ಕೂಡ ತುಂಬಾ ಒಳ್ಳೆಯದು. ಆ ಸೀಸನಲ್ ಫ್ರೂಟ್ಸ್ನ ನೀವು ತಗೊಳ್ಳಿ. ಮತ್ತು ಒಂದಷ್ಟು ಬ್ರೈನ್ ಎಕ್ಸಸೈಸ್ ಅಂತ ಇರುತ್ತೆ, ಅದನ್ನು ಕೂಡ ಮಾಡಿ ಮೆದುಳಿನ ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಂದಷ್ಟು ಮಾಹಿತಿಯೊಂದಿಗೆ ನಾನು ನಿಮ್ಮ ಹತ್ರ ಮಾತಾಡ್ತೀನಿ, ಹಂಚ್ಕೋತೀನಿ ಅಂತ ಹೇಳ್ತಾ ಎಲ್ಲರೂ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಮಾಹಿತಿನ ಎಲ್ರಿಗೂ ಶೇರ್ ಮಾಡಿ ಫ್ರೆಂಡ್ಸ್. ಈ ಮಾ ಈ ವಿಚಾರ ನಿಮಗೆ ಇಷ್ಟ ಆಗಿದ್ದರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕನ್ನು ಕೊಟ್ಟು ಪ್ರೋತ್ಸಾಹ ನೀಡಿ ಅಂತ ನಾನು ಕೇಳಿಕೊಂಡು ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you so much.